ನಮಸ್ಕಾರ, ನಾನು Likhita Salian. Digital Planet presents prime time ನ್ಯೂಸ್ಗೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಇತ್ತೀಚೆಗೆ ದಾರುಣವಾಗಿ ಕೊಲೆಯಾದ ಆಂಧ್ರಪ್ರದೇಶದ ರಾಯಲಸೀಮಾ ಪ್ರಾದೇಶಿಕ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣರ ಹತ್ಯೆ ಸಂಬಂಧ ಪೊಲೀಸರು ತೆಲುಗು ದೇಶಂ ಶಾಸಕನ ಸಹೋದರನನ್ನು ಬಂಧಿಸಿದ್ದಾರೆ.
ಲಕ್ಷ್ಮೀನಾರಾಯಣ ಗುರು ಗುಂತಕಲ್ನಿಂದ ಚಿಪ್ಪಗಿರಿಗೆ ಹೋಗುತ್ತಿದ್ದಾಗ ಶಿವ ರೈಲ್ವೆ ಸೇತುವೆಯ ಬಳಿ ಅಪರಿಚಿತರು ಅವರನ್ನ ಹತ್ಯೆ ಮಾಡಿದ್ರು. ಅವರ ಇನೋವಾ ಕಾರನ್ನ ಟಿಪ್ಪರ್ನಿಂದ ಗುದ್ದಿ ತಲವಾರುಗಳಿಂದ ಕಡಿದು ಕೊಲೆ ನಡೆದಿತ್ತು. ಅವರನ್ನ ಆಸ್ಪತ್ರೆಗೆ ಸಾಗಿಸಲಾಯಿತಾದ್ರೂ ಅವರು ಅದಾಗಲೇ ಮೃತರಾಗಿದ್ರು. ಕಾರಿನಲ್ಲಿದ್ದವರ ಮಗ ಕೂಡ ತೀವ್ರ ಗಾಯಗೊಂಡಿದ್ರು. ಏಪ್ರಿಲ್ 27ರಂದು ಈ ಘಟನೆ ನಡೆದಿದೆ. ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆಯನ್ನ ನಡೆಸಿದ್ರು. ಈ ಸಂಬಂಧ ಪೊಲೀಸ್ ಗುಂತಕಲ್ಲಿನ ಒಬ್ಬ ಮಹಿಳೆ ಸಹಿತ ಮೂವರನ್ನ ಬಂಧಿಸಿದ್ರು. ಆದರೆ ಮುಖ್ಯ ಆರೋಪಿ ಎನ್ನಲಾದ ತೆಲುಗು ದೇಶಂ ಪಕ್ಷದ ಹಾಲಿ ಶಾಸಕ, ಮಾಜಿ ಮಂತ್ರಿ ಗುಮ್ಮನೂರು ಜಯರಾಮ್ ಸಹೋದರ ನಾರಾಯಣ್ ಬಂಧನವಾಗದ್ದು ದೊಡ್ಡ ವಿವಾದವಾಗಿತ್ತು. ಕೊನೆಗೆ ಪೊಲೀಸರು ಶಾಸಕರ ಸೋದರರನ್ನ ಬಂಧಿಸಿದ್ದಾರೆ. ಗೌಸಿಯಾ ಎಂಬ ಆ ಮಹಿಳೆ ನೀಡಿದ ಮಾಹಿತಿಯ ಮೇಲೆ ನಾರಾಯಣನ ಬಂಧನವಾಗಿದೆ. ನಾರಾಯಣ ಆ ಮಹಿಳೆಯ ಟಿಪ್ಪರ್ಗೆ ಮತ್ತು ಚಾಲಕರಿತ್ಯಾದಿ ಮಂದಿಗೆ 3 ಲಕ್ಷ ರೂಪಾಯಿ ಕೊಟ್ಟುದಾಗಿ ಹೇಳಲಾಗಿದೆ.
తీసుకుపోవడం.
ಮಂಗಳೂರಿನಿಂದ ಬಜ್ಪೆಗೆ ಬರುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ಗಳನ್ನು ಪುನರಾರಂಭಿಸಿ ಕಟೀಲ್ವರೆಗೆ ವಿಸ್ತರಿಸಬೇಕು ಎಂಬ ಬೇಡಿಕೆ ಮತ್ತು ಬಜ್ಪೆ ಅಭಿವೃದ್ಧಿ ಕಾಮಗಾರಿಯ ಬಗ್ಗೆ ಬಜ್ಪೆ ನಾಗರಿಕರ ಹಿತರಕ್ಷಣಾ ವೇದಿಕೆ ವತಿಯಿಂದ ವಿಧಾನ ಪರಿಷತ್ನ ಸದಸ್ಯ ಐವನ್ ಡಿಸೋಜಾ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಕೆಎಸ್ಆರ್ಟಿಸಿ ಡಿಸಿ ರಾಜೇಶ್ ಶೆಟ್ಟಿಯವರನ್ನ ತಮ್ಮ ಕಚೇರಿಗೆ ಕರೆಸಿಕೊಂಡು ಬಜ್ಪೆ ನಾಗರಿಕರ ಬೇಡಿಕೆಯ ಬಗ್ಗೆ ಚರ್ಚಿಸಿ ಕೂಡಲೇ ನಿಲ್ಲಿಸಿದ ಬಸ್ಸನ್ನ ಪುನರಾರಂಭಿಸುವ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಬಜ್ಪೆ ನಾಗರಿಕ ಹಿತರಕ್ಷಣಾ ವೇದಿಕೆಯ ಸಂಚಾಲಕರಾದ ಸಿರಾಜ್ ಬಜ್ಪೆ, ಸಹ ಸಂಚಾಲಕರಾದ ಇಸ್ಮಾಯಿಲ್ ಎಂಜಿನಿಯರ್, ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಎಂ ದೇವದಾಸ್, ಗ್ಯಾರಂಟಿ ಅನುಷ್ಠಾನದ ನಾಯಕರಾದ ಲೂಯಿಸ್ಟರ್ ಡಿಕುನ್ನ ಮತ್ತಿತರರು ಉಪಸ್ಥಿತರಿದ್ದರು.
Bureau report, V4 news, Mangaluru.
Bharat Pakistan ಯುದ್ಧ ಕಾಲದಲ್ಲಿ ಟರ್ಕಿ ಮತ್ತು ಅಜರ್ಬೈಜಾನ್ ದೇಶಗಳು ಪಾಕಿಸ್ತಾನದ ಪರ ನಿಂತುದರಿಂದ ಈ ದೇಶಗಳೊಡನೆ ವ್ಯಾಪಾರ ಸಂಬಂಧವು ಈಗ ನೆನಗುದಿಗೆ ಬಿದ್ದಿದೆ.
ಸದ್ಯ ಭಾರತವು ಟರ್ಕಿಯಿಂದ ಆಮದಾಗುವ ಸೇಬು, ಮಾರ್ಬಲ್ಗಳನ್ನು ನಿಷೇಧಿಸಿದೆ. ಟರ್ಕಿಯ ವಸ್ತುಗಳನ್ನು ಬಹಿಷ್ಕರಿಸಲು ಭಾರತವು ಅನಧಿಕೃತವಾಗಿ ಕರೆ ನೀಡಿದೆ. ಟರ್ಕಿ ಮತ್ತು ಅಜರ್ಬೈಜಾನ್ಗಳು ಭಾರತದ ಆಪರೇಷನ್ ಸಿಂಧೂರವನ್ನು ಟೀಕಿಸಿದ್ದವು. ಟರ್ಕಿಯ ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನವು ಬಳಸಿದ್ದಾಗಿಯೂ ಹೇಳಲಾಗಿದೆ. ಈ ಎರಡು ದೇಶಗಳೊಡನೆ ಭಾರತ ವ್ಯಾಪಾರ ವ್ಯವಹಾರ ಇದ್ರೂ ಅದು ಸಣ್ಣ ಪ್ರಮಾಣ ಎನ್ನಲಾಗಿದೆ. ಭಾರತದ ಒಟ್ಟು ರಫ್ತಿನಲ್ಲಿ 1.5% ಮಾತ್ರ ಈ ಎರಡು ದೇಶ ಸೇರಿ ಇದೆ. ಹಾಗೆಯೇ ಈ ದೇಶಗಳಿಂದ ಮಾಡಿಕೊಳ್ಳುವ ಆಮದು ಪ್ರಮಾಣ ಕೂಡ ಭಾರತದ ಒಟ್ಟು ಆಮದಿನಲ್ಲಿ 1%ಕ್ಕಿಂತಲೂ ಕಡಿಮೆ ಮಾತ್ರ ಎನ್ನಲಾಗಿದೆ. ವ್ಯಾಪಾರ ಕಡಿಮೆ ಎಂದರೂ ಎಣ್ಣೆ, ಹೊಗೆಸೊಪ್ಪು, ಜಾನುವಾರು ಆಹಾರ, ಕಚ್ಚಾ ತೊಗಲು, ಸಾವಯವ ರಾಸಾಯನಿಕಗಳು ಎಂದು 3 ಡಜನ್ಗಳಷ್ಟು ವಸ್ತು ವಿಷಯಗಳು ಆಮದು ರಫ್ತಿನಲ್ಲಿ ಸೇರಿವೆ.
सेब बहुत जगह से आता है, विदेशों से सेब भी आता है। तुर्की को लेकर सेब की क्या बात चल रही थी?
नहीं, तुर्की को लेकर सेब की यही बात है जो अभी तक सामने आई थी। जैसे मीडिया के माध्यम से पता चला था कि पाकिस्तान का सपोर्ट कराया तुर्की ने, तो तकरीबन तकरीबन 1200-1400 करोड़ का व्यापार तुर्की से सेब का होता है हमारा इंडिया का, फ्रूट्स का और सेब का, और दो चार चीज़ें हैं उसमें, दो तीन फ्रूट और आते हैं तुर्की से। तो हम लोगों ने यही डिसाइड कराया कि जैसे कि इसने पाकिस्तान का सपोर्ट किया है तो यानी कि तुर्की ने भी आतंकवाद का सपोर्ट किया है, तो इसलिए हमने उससे जितना भी अपना व्यापारिक संबंध है सब तोड़ने का फैसला लिया है और तकरीबन तोड़ ही चुके हैं। और हम नहीं चाहते कि कोई भी देश जो है वो हमारे से पैसे कमा के हमारे ही खिलाफ इस्तेमाल में करे, चाहे वो सेब हो या कुछ और फ्रूट हो, जो भी इम्पोर्टेड फ्रूट वगैरह आ रहे हैं तुर्की से खासतौर से, हम उनका घोर विरोध कर रहे हैं और उसके बाद में उनका बॉयकॉट कर रहे हैं कि हम कोई भी व्यापार तुर्की से नहीं करेंगे।
अब जो सेब आने की बात है वो सेब भी आपने बंद कर दिया, स्टॉक पूरा कैंसिल करा दिया।
हाँ, अभी तक जो हमने स्टॉक जो दिए हुए थे, जो रास्ते के हैं, देखो वो तो आएंगे ही आएंगे, लेकिन हमने फर्दर कोई ऑर्डर आगे नहीं दिए।
ರಾಷ್ಟ್ರಪತಿ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಭಾರತದ 52ನೇ ಸಿಜೆಐ ಆಗಿ ಜಸ್ಟಿಸ್ ಭೂಷಣ್ ರಾಮಕೃಷ್ಣ ಗವಾಯಿಯವರು ಪ್ರಮಾಣ ವಚನ ಸ್ವೀಕರಿಸಿದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಪ್ರಮಾಣ ವಚನ ಬೋಧಿಸಿದ ಬಳಿಕ ಹೊಸ ಮುಖ್ಯ ನ್ಯಾಯಾಧೀಶರಿಗೆ ಶುಭ ಕೋರಿದ್ರು. ನಿನ್ನೆ ಹಿಂದಿನ ಸಿಜೆಐ ಸಂಜೀವ್ ಖನ್ನಾರಿಗೆ ಬಿಡುಗಡೆ ಶುಭಾಶಯ ಕೋರಲಾಗಿತ್ತು. ಹೊಸ ಸಿಜೆಐ ಪ್ರಮಾಣ ವಚನ ಸ್ವೀಕರಿಸುವಾಗ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಪ್ರಧಾನಿ ಮೋದಿ, ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ, ಹಿಂದಿನ ಸಿಜೆಐ ಸಂಜೀವ್ ಖನ್ನಾ ಮತ್ತಿತರರು ಈ ಸಮಯದಲ್ಲಿ ಹಾಜರಿದ್ದರು ಮತ್ತು ಹೊಸ ಸಿಜೆಐ ಅವರಿಗೆ ಶುಭ ಹಾರೈಸಿದರು. ಜಸ್ಟಿಸ್ ಗವಾಯಿಯವರು ಇನ್ನು 6 ತಿಂಗಳಲ್ಲಿ ನವೆಂಬರ್ನಲ್ಲಿ ನಿವೃತ್ತರಾಗಲಿದ್ದಾರೆ. 1985ರಲ್ಲಿ ಅವರು ವಕೀಲರ ಬಾರ್ ಸೇರಿ ಮುಂಬೈ ಹೈಕೋರ್ಟ್ನಲ್ಲಿ ವೃತ್ತಿ ನಡೆಸಿದ್ರು. 2003ರಲ್ಲಿ ಅವರು ಮುಂಬೈ ಉಚ್ಚ ನ್ಯಾಯಾಲಯದಲ್ಲಿ ಹೆಚ್ಚುವರಿ ನ್ಯಾಯಮೂರ್ತಿಯಾದರು.
2005ರಲ್ಲಿ ಕಾಯಂ ನ್ಯಾಯಾಧೀಶರಾದರು. 2019ರಲ್ಲಿ ಅವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ಮೇಲೇರಿದ್ರು. ಹಿಂದೆ ಸಿಜೆಐ ಆಗಿದ್ದ ಕೆಜಿ ಬಾಲಕೃಷ್ಣನ್ರ ಬಳಿಕ ಈ ಸ್ಥಾನಕ್ಕೇರಿದ ಎರಡನೆಯ ದಲಿತರಾಗಿದ್ದಾರೆ ಜಸ್ಟಿಸ್ ಗವಾಯಿ.
मैं
मैं भूषण रामकृष्ण गवई,
जो भारत के उच्चतम न्यायालय का मुख्य न्यायमूर्ति नियुक्त हुआ हूँ,
जो भारत के उच्चतम न्यायालय का मुख्य न्यायमूर्ति नियुक्त हुआ हूं,
सत्यनिष्ठा से प्रतिज्ञा करता हूँ
सत्यनिष्ठा से प्रतिज्ञा करता हूं
कि मैं विधि द्वारा स्थापित भारत के संविधान के प्रति
कि मैं विधि द्वारा स्थापित भारत के संविधान के प्रति
सच्ची श्रद्धा और निष्ठा रखूंगा।
सच्ची श्रद्धा और निष्ठा रखूंगा।
मैं भारत की प्रभुता और अखंडता अक्षुण्ण रखूंगा
मैं भारत की प्रभुता और अखंडता अक्षुण्ण रखूंगा
तथा मैं सम्यक प्रकार से और श्रद्धापूर्वक तथा अपनी पूरी योग्यता, ज्ञान और विवेक से।
तथा मैं सम्यक प्रकार से और श्रद्धापूर्वक तथा अपनी पूरी योग्यता, ज्ञान और विवेक।
Bureau report, V4 news, Delhi. Bharat Pakistan ಯುದ್ಧ ಭೀತಿಯ ನಡುವಿನಲ್ಲೇ ಇದೀಗ ನಗರದ ಮಲ್ಪೆ ಮೀನುಗಾರಿಕಾ ಬಂದರಿನಲ್ಲಿ ಅಣುಕು ಕಾರ್ಯಾಚರಣೆ ನಡೆಯಿತು. ಈ ಕಾರ್ಯಾಚರಣೆಯಲ್ಲಿ ಸುತ್ತಮುತ್ತಲಿನವರು ಭಯಗೊಂಡಿದ್ದು ಮಾತ್ರ ಸುಳ್ಳಲ್ಲ. ಬಂದರಿನಲ್ಲಿ ಕುಳಿತಿದ್ದ ಮೀನುಗಾರರಿಗೆ ಒಮ್ಮೆಲೆ ದೊಡ್ಡ ಸದ್ದು ಕೇಳಿಸಿತು. ಬೆಂಕಿಯ ಕೆನ್ನಾಲಿಗೆಯಿಂದ ತಪ್ಪಿಸಿಕೊಳ್ಳಲು ಗಾಬರಿಯಿಂದ ಓಡಿದ್ರು. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸಿದ್ದಾರೆ. ಗಾಯಗೊಂಡ 5 ಮೀನುಗಾರರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು. ಇದು ನಿಜ ಘಟನೆಯಲ್ಲ, ಸಂಭಾವ್ಯ ಆತಂಕದ ಹಿನ್ನೆಲೆಯಲ್ಲಿ ನಡೆದ ಅಣುಕು ಪ್ರದರ್ಶನವಷ್ಟೇ. ಮಲ್ಪೆ ಮೀನುಗಾರರ ಸಂಘ, ಕರಾವಳಿ ಕಾವಲು ಪಡೆ, ಆರೋಗ್ಯ ಇಲಾಖೆ, ಮೀನುಗಾರಿಕೆ ಇಲಾಖೆ, ಅಗ್ನಿಶಾಮಕ ದಳ, ಕಸ್ಟಮ್ಸ್ ವತಿಯಿಂದ ಜಂಟಿಯಾಗಿ ಮಲ್ಪೆ ಬಂದರಿನಲ್ಲಿ ಅಣಕು ಕಾರ್ಯಾಚರಣೆ ನಡೆಸಲಾಯಿತು. ಅಗ್ನಿಶಾಮಕ ವಾಹನವು ಸೈರನ್ ಮೊಳಗಿಸುತ್ತಾ ಬಂದರಿಗೆ ಬಂದು ತಾತ್ಕಾಲಿಕ ಬೆಂಕಿಯನ್ನು ನಂದಿಸಿ ಗಾಯಗೊಂಡವರನ್ನು ರಕ್ಷಿಸುವ ಅಣಕು ಕಾರ್ಯಾಚರಣೆ ಮಾಡಲಾಯಿತು. ಆನಂತರ ಕರಾವಳಿ ಕಾವಲು ಪಡೆಯ ಎಸ್ಪಿ ಮಿಥುನ್ ಹಾಗೂ ಅಧಿಕಾರಿಗಳು ಮೀನುಗಾರರಿಗೆ ಕಾರ್ಯಾಚರಣೆಯ ಮಹತ್ವವನ್ನು ವಿವರಿಸಿದರು. ಕರಾವಳಿ ಕಾವಲು ಪಡೆಯ ಸಿಬ್ಬಂದಿ ಬೋಟ್ನಲ್ಲಿ ಶಸ್ತ್ರಸಜ್ಜಿತರಾಗಿ ಬಂದರಿನ ಸುತ್ತಲೂ ಗಸ್ತು ತಿರುಗುವ ಮೂಲಕ ವಿಶೇಷ ಸನ್ನಿವೇಶದಲ್ಲಿ ಇಲಾಖೆಯ ಕಾರ್ಯದ ಬಗ್ಗೆ ಅರಿವು ಮೂಡಿಸಿದರು. ಕರಾವಳಿ ಕಾವಲು ಪಡೆಯ ಪೊಲೀಸ್ ನಿರೀಕ್ಷಕರಾದ ಪ್ರಮೋದ್, ಸೀತಾರಾಮ್, ಪಿಎಸ್ಐ ಫೆಮಿನಾ ಮೊದಲಾದ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಕರ್ನಾಟಕ 12 ಪ್ರಮುಖ ಬಂದರಿನಲ್ಲಿ ಮಲ್ಪೆ ಬಂದರು ಪ್ರಮುಖವಾಗಿದೆ. ಅತಿ ಹೆಚ್ಚು ಮೀನುಗಾರಿಕೆ ಚಟುವಟಿಕೆ ನಡೆಯುವ ಬಂದರು ಇದಾಗಿದ್ದು, ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದರೆ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಎಂಬ ಬಗ್ಗೆ ಅಣಕು ಕಾರ್ಯಾಚರಣೆಯನ್ನು ನೀಡಲಾಗಿದೆ. ಮೀನುಗಾರರು 3 ಬೋಟ್ಗಳು ಒಟ್ಟಿಗೆ ಮೀನುಗಾರಿಕೆ ತೆರಳಬೇಕು. ಸೂಕ್ಷ್ಮ ಪ್ರದೇಶಗಳಿಗೆ ಮೀನುಗಾರಿಕೆಗೆ ತೆರಳುವಾಗ ಮುಂಜಾಗ್ರತಾ ಕ್ರಮ ವಹಿಸಲು ಸೂಚಿಸಲಾಗಿದೆ.
ಏನೇನು ಮಾಡಿದ್ರಿ?
ಮುಖ್ಯವಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಫೈರ್, ಅಗ್ನಿ ದುರಂತ ಸಂಭವಿಸಿದ ಪಕ್ಷದಲ್ಲಿ ಹೇಗೆ ನಾವು ಅದಕ್ಕೆ ರೆಸ್ಪಾಂಡ್ ಮಾಡಬೇಕು, ಫೈರ್ ಸರ್ವಿಸಸ್ ಅವ್ರನ್ನ ಹೇಗೆ ಕಾಲ್ ಮಾಡಬೇಕು, ಅವ್ರು ಹೇಗೆ ಬಂದು ರೆಸ್ಪಾಂಡ್ ಮಾಡಬೇಕು ಅನ್ನೋದು ಅದೊಂದು ಮುಖ್ಯವಾಗಿ. ಮತ್ತು ಗಾಯಾಳುಗಳನ್ನು ಹೇಗೆ ತಕ್ಷಣದಲ್ಲಿ ಅವರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಹೇಗೆ ಕೊಡಿಸ್ಬೇಕು ಅನ್ನೋದು ಅದು ಸೆಕೆಂಡ್ ಇಂಪಾರ್ಟೆಂಟ್. ಮತ್ತು ಅಷ್ಟೇ ಅಲ್ಲದೆ ಬೇರೆ ರೀತಿಯಾದಂಥ ಒಂದು ಪಾತ್, ಒಂದು ನಾವು ಯಾವುದೇ ಏಜೆನ್ಸೀಸ್ ಬರಲಿಕ್ಕೆ ಒಂದು ಪಾತ್ ಹೇಗಿದೆ, ಅದು ಕ್ಲಿಯರ್ ಇದೆಯಾ, ಮತ್ತು ಒಂದು ಸೈರನ್ ಮೊಳಗಿದಾಗ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಜನರಿಗೆ ಹೇಗೆ ಕಾಮಾಗಿ ಇಟ್ಕೊಂಡು ನಾವು ರೆಸ್ಪಾಂಡ್ ಮಾಡಬೇಕು, ಈ ಎಲ್ಲ ವಿಚಾರದ ಬಗ್ಗೆ ಇದು ಮಾಡ್ಕೊಂಡ್ವಿ. ಮತ್ತು ಎಷ್ಟು ರೆಸ್ಪಾನ್ಸ್ ಟೈಮ್ ಏನಿರುತ್ತೆ, ಒಂದು ಇನ್ಸಿಡೆಂಟ್ ಆಯಿತು ಅಂದ ತಕ್ಷಣ ಬೇರೆ ಬೇರೆ ಏಜೆನ್ಸಿಗಳು ಎಷ್ಟು ಸಮಯದಲ್ಲಿ ಬರ್ತಾರೆ ಅನ್ನೋದನ್ನ ಕೂಡ ಒಂದು ತಿಳ್ಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಮಾಕ್ ಡ್ರಿಲ್ ಇಂಪಾರ್ಟೆಂಟ್.
Sreejith, V4 news, Udupi. ಯುದ್ಧಾರಂಭದ ಹೊತ್ತಿನಲ್ಲಿ ಪಾಕಿಸ್ತಾನದ ಸೇನೆಯ ವಶಕ್ಕೆ ಸಿಕ್ಕಿದ್ದ ಭಾರತದ ರೇಂಜರ್ ಸೈನಿಕ ಪೂರ್ಣಂ ಕುಮಾರ್ ಶಾ ಅವರನ್ನು ಇಂದು ಅಟ್ಟಾರಿ ಗಡಿಯಲ್ಲಿ ಭಾರತಕ್ಕೆ ಕಳುಹಿಸಿಕೊಟ್ರು. ಅಮೃತಸರಕ್ಕೆ ಹತ್ತಿರದಲ್ಲಿದೆ ಭಾರತ ಪಾಕಿಸ್ತಾನ ನಡುವಣ ಅಟ್ಟಾರಿ ಜಂಟಿ ಚೆಕ್ಪೋಸ್ಟ್. ಯುದ್ಧ ಕಾರಣ ಕಳೆದ 2 ವಾರದಿಂದ ಅದು ಮುಚ್ಚಿತ್ತು. ಬುಧವಾರ ಅಲ್ಲಿ ಭಾರತೀಯ ಸೈನಿಕ ಪೂರ್ಣಂ ಕುಮಾರ್ನನ್ನು ಭಾರತೀಯರ ವಶಕ್ಕೆ ಪಾಕಿಸ್ತಾನದ ಸೇನೆಯವರು ಒಪ್ಪಿಸುವಾಗ ಸ್ವಲ್ಪ ಹೊತ್ತು ಮತ್ತೆ ಆ ಚೆಕ್ಪೋಸ್ಟ್ ತೆರೆಯಲಾಗಿತ್ತು. ಅವರು ಗಡಿ ಭದ್ರತಾ ಪಡೆಯ ಸೈನಿಕರಾಗಿದ್ದರು. ಅಟ್ಟಾರಿ ವಾಘಾ ಗಡಿಯಲ್ಲಿ ಬುಧವಾರ ಕಾಲಮಾನ 10:30 ಹೊತ್ತಿನಲ್ಲಿ ಅವರನ್ನು ಭಾರತದ ಕಡೆಗೆ ಕಳುಹಿಸಲಾಯಿತು. ಭೋಲನಾಥ್ ಶಾ ನಿವೃತ್ತ ಬ್ಯಾಂಕ್ ಉದ್ಯೋಗಿಯಾಗಿದ್ದು, ನಮಗೆ ಗಡಿ ಭದ್ರತಾ ಪಡೆಯಿಂದ ಈ ಬಗೆಗೆ ಶುಭ ಮಾಹಿತಿ ಬಂದಿದೆ ಎಂದು ಹೇಳಿದರು. ಹೊಸದಾಗಿ ಪಂಜಾಬ್ ಗಡಿ ಪ್ರದೇಶಕ್ಕೆ ಕೆಲಸಕ್ಕೆ ವರ್ಗವಾಗಿದ್ದ ಪೂರ್ಣಂ ಕುಮಾರ್ ಅಲ್ಲಿ ಹೊಸಬರಾಗಿದ್ದರಿಂದ ಆಕಸ್ಮಿಕವಾಗಿ ಆ ಕಡೆ ಹೋದ್ದರಿಂದ ಪಾಕಿಸ್ತಾನದ ಸೈನಿಕರ ಕೈಗೆ ಸಿಕ್ಕಿದ್ರು. ಅವರು ಪಶ್ಚಿಮ ಬಂಗಾಳದ ಹೂಗ್ಲಿ ಮೂಲದವರು. ಮುಂದಿನ ಡಿಸೆಂಬರ್ ತಿಂಗಳೊಳಗೆ 24 ಗಂಟೆ ಕುಡಿಯುವ ನೀರನ್ನು ಉಳ್ಳಾಲ ತಾಲೂಕಿನ ಜನತೆಗೆ ಪೂರೈಸಲಾಗುವುದು. ಈಗಾಗಲೇ ಪ್ರತಿ ಮನೆಗಳಿಗೆ ಮೀಟರ್ ಅಳವಡಿಸುವ ಕಾರ್ಯ ಆರಂಭಿಸಲಾಗಿದೆ. ಹಾಗೆಯೇ ಪೈಪ್ಲೈನ್ ಕಾಮಗಾರಿ ಕೈಗೊಳ್ಳುವಾಗ ಹಣ ಪಡೆದುಕೊಂಡಲ್ಲಿ ನೇರವಾಗಿ ದೂರು ನೀಡಿ ಎಂದು ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಹೇಳಿದರು. ಅವರು ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಜಲಾಲ್ಬಾಗ್ ಪಾನೀರು ಸಂಪರ್ಕಿಸುವ ಕಾಂಕ್ರೀಟೀಕರಣ ರಸ್ತೆಯನ್ನು ಉದ್ಘಾಟಿಸಿದರು. ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಜಲಾಲ್ಬಾಗ್ನಿಂದ ಪನೀರ್ ಸೈಟ್ ಸಂಪರ್ಕಿಸುವ ರಸ್ತೆಗೆ ಬಹಳಷ್ಟು ಬೇಡಿಕೆ ಇತ್ತು.
ತೊಕ್ಕೊಟ್ಟು, ದೇರಳಕಟ್ಟೆ, ಮೆಲ್ಕಾರ್, ನಾಟೆಕಲ್ ಸಂಪರ್ಕಿಸುವ ಲಿಂಕ್ ರಸ್ತೆಯೂ ಆಗಿರುವುದರಿಂದ ಹೆಚ್ಚಿನ ಒತ್ತು ನೀಡಿ ಪಟ್ಟಣ ಪಂಚಾಯತ್ನಲ್ಲಿ ಆಡಳಿತವಿಲ್ಲದ ಸಂದರ್ಭ ನಾನು ವಿಶೇಷ ಅನುದಾನವನ್ನು ಒದಗಿಸಿದ್ದೆ. ಆದರೆ ಜಾಗದ ತಕರಾರಿನಿಂದ ಕಾಮಗಾರಿ ವಿಳಂಬವಾಯಿತು. ಆದರೆ ಕಣಚೂರು ಮೋನು ಹಾಗೂ ಲವೀನಾ ಕುಟುಂಬಸ್ಥರ ಸಹಕಾರದಿಂದಾಗಿ ಸುಸಜ್ಜಿತ ರಸ್ತೆ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ. ಅಲ್ಲದೆ ಹೆಚ್ಚುವರಿ 3 ಲಕ್ಷ ರೂಪಾಯಿ ಅನುದಾನವನ್ನು ಪೂರೈಸಲಾಗಿದೆ ಎಂದ ಅವರು, ಜಲಾಲ್ಬಾಗ್ ಪ್ರದೇಶವನ್ನು ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗಿದ್ದು, ಮೊದಲ ಹಂತವಾಗಿ ಮಸೀದಿ ಕ್ರಾಸ್, ದ್ವಿತೀಯ ಹಂತವಾಗಿ ಟರ್ನಿಂಗ್ನಿಂದ ಆರಿಫ್ ಮನೆಯವರೆಗೆ ಅಭಿವೃದ್ಧಿ, ಕಡೆಯದಾಗಿ ರಸ್ತೆಯ ಕೊನೆಯವರೆಗೂ ಅಭಿವೃದ್ಧಿ ಕಾಮಗಾರಿ ನಡೆಸಲಾಗಿದೆ ಎಂದರು.
ಜಲಾಲ್ಬಾಗಿಂದ ಪನ್ನೀರ್ ಸೈಟಿಗೆ ಸಂಪರ್ಕಿಸುವಂಥ ರಸ್ತೆ ಇದು. ನಮ್ಮ ತೊಕ್ಕೋಟು ದೇಲಕಟ್ಟೆ ಮೇಲ್ಕರ್ ರಸ್ತೆಯಿಂದ ನಮ್ಮ ನಾಟೆಕಲ್ ಉಚ್ಚಿಲ್ ರಸ್ತೆಗೆ ಸಂಪರ್ಕಿಸುವ ರಸ್ತೆ ಕೂಡ ಇವತ್ತು ಆಗಿದೆ. ಇದು ಲಿಂಕ್ ರಸ್ತೆ. ಜಾಗ ತಕರಾರಿದ್ದ ಕಾರಣ ಸ್ವಲ್ಪ ತಡವಾಗಿತ್ತು. ತದನಂತರ ಹೆಚ್ಚುವರಿ 3 ಲಕ್ಷ ಕೂಡ ಬೇಕಂತ ಕೇಳಿದಾಗ ಹೆಚ್ಚುವರಿ ಅನುದಾನ ಕೂಡ ನಾವು ಇಟ್ಟಿದ್ದೇವೆ. ಈ ರಸ್ತೆ ಇದು ನಮ್ಮ ಊರವರ ರಸ್ತೆ. ನಾವು ಇವತ್ತಿರ್ತೇವೆ, ನಾಳೆ ಹೋಗ್ತೇವೆ. ಇದು ನಮ್ಮ ರಸ್ತೆ ಅಲ್ಲ, ಊರವರ ರಸ್ತೆ. ಇದರ ಸ್ವಚ್ಛತೆಯನ್ನು, ಇದರ ಗುಣಮಟ್ಟವನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ಊರವರ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಒಂದು ಅತ್ಯುತ್ತಮವಾದ ಪ್ರದೇಶವಾಗಿದ್ದು ಅಭಿವೃದ್ಧಿ ಹೊಂದಿರ್ತದೆ. ಪರಸ್ಪರ ಸಹಕಾರ ಮಾಡಿಕೊಂಡು ಈ ಒಂದು ರಸ್ತೆ ಸದುಪಯೋಗ ಇದ್ದುಕೊಂಡು ಎಲ್ಲರಿಗೂ ಕೂಡ ಪ್ರಯೋಜನ ಆಗುವಂತೆ ಆಗಲಿ ಅಂತ ಹೇಳಿಕೊಂಡು ನನ್ನ ಶುಭಾಶಯ ನಾನಿವತ್ತು ಸಲ್ಲಿಸುತ್ತೇನೆ.
ಈ ಸಂದರ್ಭ ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಕೋಟೆಕಾರ್ ಪಟ್ಟಣ ಪಂಚಾಯತ್ನ ಮಾಜಿ councillor DM Mohammed, councillor Ayesha D Abbas, Jalalbagh Arafa ಮಸೀದಿ ಅಧ್ಯಕ್ಷ ಹೈದರ್ ಪರ್ತಿಪ್ಪಾಡಿ, ಜಲಾಲ್ಬಾಗ್ ಫ್ರೆಂಡ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅಲಿ ಹಸನ್, ಸಫಿಯಾ ಪನೀರ್, ಹಮೀದ್ ಪಜೀರ್, ಹಮೀದ್ ಜಲಾಲ್ಬಾಗ್, ಸಾಮಾಜಿಕ ಮುಖಂಡ ಇಬ್ರಾಹಿಂ ಕತಾರ್ ಹಾಗೂ ಜಲಾಲ್ಬಾಗ್ ನಾಗರಿಕರು ಉಪಸ್ಥಿತರಿದ್ದರು. Bureau report, V4 news, Ullal. ಕೇಂದ್ರ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ಹಾಗೂ ಯೆನೆಪೋಯ ಡೀಮ್ಡ್ ಟು ಬಿ ಯೂನಿವರ್ಸಿಟಿ ಸಹಯೋಗದಲ್ಲಿ ಐಕಾನ್ ಯೂತ್ 2025 ಎಂಬ ಅಂತಾರಾಷ್ಟ್ರೀಯ ಯುವ ಸಮಾವೇಶವು ಮೇ 15 ಮತ್ತು 16ರಂದು ಮಂಗಳೂರಿನ ಯೆನೆಪೋಯ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದೆ ಎಂದು ಯೆನೆಪೋಯ ವೈದ್ಯಕೀಯ ಆಸ್ಪತ್ರೆಯ ಸಹಾಯಕ ಅಧೀಕ್ಷಕ ಡಾಕ್ಟರ್ ನಾಗರಾಜ್ ಹೇಳಿದರು. ಅವರು ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದರು. ಈ ಸಮಾವೇಶದಲ್ಲಿ ಅಸ್ಸಾಂ, ರಾಜಸ್ಥಾನ, ಪಂಜಾಬ್, ಕೇರಳ, ತೆಲಂಗಾಣ, ತಮಿಳುನಾಡು, ಕರ್ನಾಟಕ, ಗುಜರಾತ್, ಮಧ್ಯಪ್ರದೇಶ, ಪುದುಚೇರಿ, ಜಾರ್ಖಂಡ್, ಉತ್ತರ ಪ್ರದೇಶ, ಹೊಸದಿಲ್ಲಿ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ಛತ್ತೀಸ್ಗಢ ಮತ್ತು ಪಶ್ಚಿಮ ಬಂಗಾಳದಿಂದ ಹಾಗೂ ನೈಜೀರಿಯಾ, ನೇಪಾಳ ಮತ್ತು ಟಿಬೆಟ್ ದೇಶಗಳಿಂದ ಸುಮಾರು 650ಕ್ಕೂ ಹೆಚ್ಚು ಯುವ ಪ್ರತಿನಿಧಿಗಳು ಭಾಗವಹಿಸುವ ನಿರೀಕ್ಷೆಯಿದೆ. ಶ್ರೀಲಂಕಾ, ರಷ್ಯಾ, ನೈಜೀರಿಯಾ ಮತ್ತು ಥೈಲ್ಯಾಂಡ್ನಿಂದಲೂ ವಕ್ತಾರರು ಭಾಗವಹಿಸಲಿದ್ದಾರೆ ಎಂದು ಯೆನೆಪೋಯ ವೈದ್ಯಕೀಯ ಆಸ್ಪತ್ರೆಯ ಸಹಾಯಕ ಅಧೀಕ್ಷಕ ಡಾಕ್ಟರ್ ನಾಗರಾಜ್ ಹೇಳಿದರು.
20 ರಾಜ್ಯಗಳಿಂದ ಹಾಗೂ ನೇಪಾಳ, ಟಿಬೆಟ್ ಹಾಗೂ ನೈಜೀರಿಯಾ ಈ ದೇಶಗಳ ಪ್ರತಿನಿಧಿಗಳು ಈ ಒಂದು ಸಮಾವೇಶಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಈ ಒಂದು ಸಮಾವೇಶದಲ್ಲಿ ಇವತ್ತು ಸ್ಪೀಕರ್ಸ್, ವಕ್ತಾರರಾಗಿ ಥೈಲ್ಯಾಂಡ್, ಶ್ರೀಲಂಕಾ, ರಷ್ಯಾ ಮುಂತಾದ ದೇಶಗಳಿಂದ ಆದರಣೀಯ ಗಣ್ಯರು ಬರಲಿಕ್ಕಿದ್ದಾರೆ. ಆತ್ಮೀಯರೇ, ಈ ಒಂದು ಕಾರ್ಯಕ್ರಮದ ಅಥವಾ ಈ ಒಂದು ಯುವ ಸಮಾವೇಶದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಒಂದು ಕಾಮನ್ ಪ್ಲಾಟ್ಫಾರ್ಮ್, ಅಂದ್ರೆ ಒಂದು ವೇದಿಕೆಯನ್ನು ಒದಗಿಸಿಕೊಳ್ಳೋದು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಯುವಕರಿಗೆ. ಯಾರು ವಿಭಿನ್ನ ಸಾಂಸ್ಕೃತಿಕ ಹಿನ್ನೆಲೆಗಳಿಂದ ಬರ್ತಾರೆ, ಅವರು ಇವತ್ತು ತಮ್ಮ ಕಾರ್ಯಕ್ಷೇತ್ರದಲ್ಲಿ, ಉದ್ಯೋಗಶೀಲತೆಯಲ್ಲಿ ಹಾಗೂ ಲೀಡರ್ಶಿಪ್, ನಾಯಕತ್ವದಲ್ಲಿ ನೈಪುಣ್ಯತೆಯನ್ನು ಅವರು ಹೇಗೆ ಬಳಸ್ಕೊಳ್ಬಹುದು.
ವಿವಿ ಸಂಪರ್ಕ ವಿಸ್ತರಣೆ ವಿಭಾಗದ ಅಧ್ಯಕ್ಷೆ ಡಾಕ್ಟರ್ ಅಶ್ವಿನಿ ಶೆಟ್ಟಿ ಮಾತನಾಡಿ, ಮೇ 15ರಂದು ಬೆಳಿಗ್ಗೆ 10 ಗಂಟೆಗೆ ಯೆನೆಪೋಯ ಎಂಡ್ಯೂರೆನ್ಸ್ ರನ್ನಲ್ಲಿ ಉದ್ಘಾಟನೆ ನಡೆಯಲಿದೆ. ಕೇಂದ್ರ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯದ ನಿರ್ದೇಶಕ ಡಾಕ್ಟರ್ ಶಹರಾ ಜಯಲ್ ಸಾವಿ ಉದ್ಘಾಟಿಸಲಿದ್ದಾರೆ. ಯೆನೆಪೋಯ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಂ ವಿಜಯಕುಮಾರ್ ಅವರು ಉಪನ್ಯಾಸ ನೀಡಲಿದ್ದಾರೆ. ಯೆನೆಪೋಯ ವಿಶ್ವವಿದ್ಯಾನಿಲಯದ ಕುಲಾಧಿಪತಿ ಡಾಕ್ಟರ್ ಯೆನೆಪೋಯ ಅಬ್ದುಲ್ಲಾ ಕುಂಞಿ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು.
ಸಮಾರಂಭದ ಅಧಿಕೃತದಲ್ಲಿ ಈ ಉದ್ಘಾಟನೆಯನ್ನು ನಡೆಯಲಿದ್ದು, ಡಾಕ್ಟರ್ ಸಾರಾ ಜಯಾಲ್ ಸಾಕಿ ಅವರ ಅಂತಾರಾಷ್ಟ್ರೀಯ ಸಹಯೋಗ ನಿರ್ದೇಶಕಿ, ಯುವ ವ್ಯವಹಾರ ಮತ್ತು ಕ್ರೀಡಾ ಇಲಾಖೆ, ಅದೇ ಭಾರತ ಸರ್ಕಾರ, ಇವರು ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಹಾಗೆ ಕೇಂದ್ರ ಸಚಿವರಾಗಿರುವಂತಹ ಮನ್ಸುಖ್ ಮಾಂಡೋವಿಯಾ ಅವರು ಕೂಡ ಅವರು ಒಂದು ಮೆಸೇಜ್ ಅನ್ನು ಕೂಡ ನಮ್ಗೆ ಕಳಿಸಿದ್ದಾರೆ. ಉಪನ್ಯಾಸವನ್ನ ಡಾಕ್ಟರ್ ಎಂ ವಿಜಯಕುಮಾರ್, ಕುಲಪತಿಯಾಗಿರುವಂತಹ ಡಾಕ್ಟರ್ ವಿಜಯಕುಮಾರ್, ಯೆನೆಪೋಯ ವಿಶ್ವವಿದ್ಯಾಲಯ ಇವರು ನೀಡಲಿದ್ದು, ಸಮಾರಂಭದ ಅಧ್ಯಕ್ಷತೆಯನ್ನ ಯೆನೆಪೋಯ ವಿಶ್ವವಿದ್ಯಾಲಯದ ಕುಲಾಧಿಪತಿಯಾಗಿರುವಂತಹ ಡಾಕ್ಟರ್ ಅಬ್ದುಲ್ಲಾ ಕುನ್ನಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ವಿವಿ ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮೊಹಮ್ಮದ್ ಗುತ್ತಿಗಾರ್ ಅವರು ಮಾತನಾಡಿ, "Envisioning India's Future: Youth as Change Maker" ಎಂದು ಪರಿಕಲ್ಪನೆಯಲ್ಲಿ 145 ವಿದ್ಯಾರ್ಥಿಗಳು ತಮ್ಮ ವಿನೂತನ ಕಲ್ಪನೆಗಳನ್ನು ಪೋಸ್ಟರ್ ಪ್ರದರ್ಶನಗೊಳಿಸಲಿದ್ದು, ಯುವ ತಂತ್ರಜ್ಞಾನ, ಉದ್ಯಮಶೀಲತೆ ಮತ್ತು ಸಮಾಜಮುಖಿ ಆವಿಷ್ಕಾರಗಳಿಗೆ ಸ್ಪರ್ಧೆ ವೇದಿಕೆಯಾಗಲಿದೆ. ದೇಶಿ ಹಾಗೂ ಅಂತಾರಾಷ್ಟ್ರೀಯ 18 ವಕ್ತಾರರು ಮತ್ತು 4 ಸಮನ್ವಯಕಾರರು ಪಾಲ್ಗೊಳ್ಳಲಿದ್ದಾರೆ. ಮೇ 16ರಂದು ಸಮಾರೋಪ ನಡೆಯಲಿದೆ ಎಂದು ವಿವರಿಸಿದರು.
ಹಲವಾರು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದಾರೆ. ಸೊ ಈ ಒಂದು ವಿಶಿಷ್ಟವಾಗಿ ಆಯೋಜನೆ ಮಾಡಿರುವಂತಹ ಒಂದು ಐಕಾನ್ ಯೂತ್ ಸಮಾವೇಶವು ನಮ್ಮ ಈ ಪ್ರಾಂತ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿಯೇ ವಿಶಿಷ್ಟವಾಗಿರುವಂತಹ ಒಂದು ಸಮ್ಮೇಳನ ಅಂತ ನಾವು ಹೇಳ್ಬೋದು. ಮುಖ್ಯವಾಗಿ ಇದರಲ್ಲಿ ಬರುವಂತಹ ಯುವ ಮುಂದಾಳುಗಳು ಏನಿರ್ಬೋದು, ಅವರೊಳಗೆ ಬೇರೆ ಬೇರೆ ದೇಶಗಳಿಂದ ಮತ್ತೆ ರಾಜ್ಯಗಳಿಂದ ಬರುವಂತಹ ಯುವ ಮುಂದಾಳುಗಳ ಪರಸ್ಪರ ಪರಿಚಯ ಮತ್ತು ಸಂವಾದ ಆಗುತ್ತೆ. ಸೊ ತಮ್ಮ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಬೇರೆ ಬೇರೆ ಪ್ರಾಂತ್ಯಗಳಿಂದ ಬರುವಂತಹ ಸಮಸ್ಯೆಗಳೇನು, ವಿಚಾರಗಳೇನು, ಯುವಜನತೆಯನ್ನ ಬಾಧಿಸುವಂತಹ ಸಮಸ್ಯೆಗಳೇನು ಅನ್ನೋದನ್ನ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
Nagesh Kavoor, V4 news, Mangaluru. Chennai Omandur ಸರಕಾರಿ ಆಸ್ಪತ್ರೆಯ ಡೀನ್ರ ಸಹಾಯಕಿ ಎಂದು ಕೆಲಸ ಕೊಡಿಸುವುದಾಗಿ 25 ಮಂದಿಗೆ 10 ಲಕ್ಷ ರೂಪಾಯಿ ವಂಚಿಸಿದ ಜ್ಯೋತಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಸದ್ಯ ನರ್ಸ್, ಸಹಾಯಕರು, ಸ್ವಾಗತಕಾರಿಣಿ, ಪ್ರಯೋಗಾಲಯದ ಟೆಕ್ನಿಷಿಯನ್ ಕೆಲಸಗಳು ಇದ್ದು ಭರ್ತಿ ಮಾಡಿಕೊಳ್ಳುತ್ತಿದ್ದಾರೆ. ನಾನು ಆಸ್ಪತ್ರೆಯ ಡೀನ್ರ ಸಹಾಯಕಿ ಎಂದು ಬೊಂಗು ಬಿಟ್ಟು ನಂಬಿಸಿದ್ದಾಳೆ ಜ್ಯೋತಿ. ಸುಮಾರು 25 ಜನರು ನಂಬಿ ಕೆಲಸ ಕೊಡಿಸಲು ಹಣ ಕೊಟ್ಟಿದ್ದಾರೆ. 10 ಲಕ್ಷ ರೂಪಾಯಿಗೂ ಹೆಚ್ಚು ಹಣ ಸಂಗ್ರಹಿಸಿ ತಪ್ಪಿಸಿಕೊಳ್ಳುತ್ತಿದ್ಲು. ಹಣ ಕೊಟ್ಟವರು ಆಸ್ಪತ್ರೆಗೆ ಹೋಗಿ ವಿಚಾರಿಸಿದರೆ ಕೆಲಸವೂ ಇಲ್ಲ, ಅಲ್ಲಿ ಜ್ಯೋತಿಯೂ ಇಲ್ಲ. ಬಂಧನದ ಬಳಿಕ ವಿಚಾರಣೆಯಿಂದ ತಿಳಿದು ಬಂದುದೆಂದರೆ ಜ್ಯೋತಿ ರೈಲ್ವೆ, ಕೇಂದ್ರ ಸರ್ಕಾರ ಇತ್ಯಾದಿ ಕೆಲಸ ಕೊಡಿಸುವುದಾಗಿ ಇನ್ನೂ ಹಲವರಿಗೆ ವಂಚಿಸಿರುವುದಾಗಿ ತಿಳಿದು ಬಂದಿದೆ. ಚೆನ್ನೈ ಆವಡಿ ಸಿಐಡಿ ಪಡೆಯವರು ಜ್ಯೋತಿಯನ್ನು ಬಂಧಿಸಿ ಪ್ರಕರಣ ದಾಖಲಿಸಿದ್ದಾರೆ. ದೇಶದ ಪ್ರಧಾನಮಂತ್ರಿಯವರ ವಿರುದ್ಧ ಫೇಸ್ಬುಕ್ ಪೇಜ್ನಲ್ಲಿ ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಮಳ ರಾಮಚಂದ್ರ ಅವರು ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದ್ದಾರೆಂದು ಆರೋಪಿಸಿ ಪುತ್ತೂರು ಬಿಜೆಪಿಯಿಂದ ಪುತ್ತೂರು ನಗರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ಮಾಜಿ ಶಾಸಕ ಸಂಜೀವ ಮಠಂದೂರು ಅವರ ನೇತೃತ್ವದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಪುತ್ತೂರು ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಜಾನ್ಸನ್ ಡಿಸೋಜಾ ಅವರಿಗೆ ದೂರು ನೀಡಿದ್ದಾರೆ. ಅಮಳ ರಾಮಚಂದ್ರ ಅವರು ಮೇ 12ರಂದು ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಅಸಹ್ಯಕರವಾದ ಬರಹವನ್ನು ಬರೆದಿರುತ್ತಾರೆ. ಜೊತೆಗೆ ಪ್ರಧಾನಿಯವರನ್ನು ಅಣಕಿಸುವ ಅನೇಕ ಪೋಸ್ಟರ್ಗಳನ್ನು ಅವರು ಫೇಸ್ಬುಕ್ ಪೇಜ್ನಲ್ಲಿ ಪೋಸ್ಟ್ ಮಾಡಿರುವುದು ದೇಶದ ಉನ್ನತ ಹುದ್ದೆಯಲ್ಲಿರುವ ಪ್ರಧಾನಿಯವರಿಗೆ ಮಾಡಿದ ಅವಮಾನವಾಗಿದೆ. ಈ ನಿಟ್ಟಿನಲ್ಲಿ ದೇಶದ ಪ್ರಧಾನಿಯವರನ್ನು ಅವಮಾನ ಮಾಡಿದ ಅಮಳ ರಾಮಚಂದ್ರ ಅವರ ಬಗ್ಗೆ ತನಿಖೆ ನಡೆಸಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಬಿಜೆಪಿ ದೂರಿನಲ್ಲಿ ತಿಳಿಸಿದೆ.
ಪುತ್ತೂರಿನ ಒಬ್ಬ ವ್ಯಕ್ತಿ ಅಮಲಾ ರಾಮಚಂದ್ರ ಎನ್ನುವ ಹೆಸರಲ್ಲಿ ಈ ದೇಶದ ಪ್ರಧಾನಿಗೆ ಅವಹೇಳನಕಾರಿಯಾದಂಥ ಕೆಲವು ಬರಹಗಳನ್ನು ಹಾಕಿದ್ದಾರೆ.
ಇವತ್ತು ಯುದ್ಧ ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಿ ತಗೊಂಡಂತಹ ದಿಟ್ಟ ನಿರ್ಧಾರಗಳ ಬಗ್ಗೆ ಅಲ್ಲಿ ಬಹುಶಃ ಆ ವ್ಯಕ್ತಿ ಕೆಲವು ಚೇಷ್ಟೆಯ ಮುಖಾಂತರ ಒಂದಷ್ಟು ದೇಶದ್ರೋಹದ ಕೆಲಸವನ್ನು ಪ್ರಧಾನಿಗೆ ಅವಹೇಳನಕಾರಿ ಹೇಳಿಕೆ ಕೊಡುವ ಮುಖಾಂತರ ಇವತ್ತು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ವ್ಯಕ್ತಿ ಪುತ್ತೂರಿನವರೇ ಆಗಿ ಪುತ್ತೂರಿನ ಇವತ್ತು ಪುತ್ತೂರು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ, ಕಾಂಗ್ರೆಸ್ಸಿನ ಒಬ್ಬ ವಕ್ತಾರನಾಗಿ ಇವತ್ತು ಈ ಒಂದು ಅಧಿಕೃತ ಬರಹಗಳನ್ನು ಬರೆದಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೇಳ್ತಾ ಇದೆ. ಇವತ್ತು ಕಾಂಗ್ರೆಸ್ಸಿನ ಮಾನಸಿಕತೆಯನ್ನು ಅವರು ಈ ಒಂದು ಫೇಸ್ಬುಕ್ ಅಲ್ಲಿ ಪ್ರಕಟಪಡಿಸಿದ್ದಾರೆ ಅಂತ ನನಗೆ ಕಾಣ್ತಾ ಇದೆ.
ಈ ಸಂದರ್ಭ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಕಲ್ಲಿಮಾರು, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣು ನಾಯ್ಕ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುಂದರ ಪೂಜಾರಿ ಬಡಾವು, ಮಾಜಿ ಅಧ್ಯಕ್ಷ ಜೀವಂಧರ್ ಜೈನ್, ಶಶಿಧರ್ ನಾಯಕ್, ನಾಗೇಂದ್ರ ಬಾಳಿಗ, ನಿರಂಜನ್, ರಾಜೇಶ್ ಬನ್ನೂರು, ಸುರೇಶ್ ಆಳ್ವ, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣು ನಾಯ್ಕ್ ಸಹಿತ ಬಿಜೆಪಿ ಮಂಡಲದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಅನೀಶ್, V4news, Puttur. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.